ಮೊದಲನೇ ಮಹಾಯುದ್ಧದ ಬಳಿಕ ಇಡೀ ಜಗತ್ತೇ ಬೆಚ್ಚಿ ಬೆರಗಾಗುವಂತಹ ಒಂದು ಯುದ್ಧ ನಡೆದು ಬಿಡುತ್ತೆ. ಆ ಯುದ್ಧ ಯಾವುದು ಎಂದು ನೀವೆಂದಿಗೂ ಊಹೆ ಮಾಡೋಕ್ಕೂ ಸಾಧ್ಯವಿಲ್ಲ. ಅದುವೇ ಆಸ್ಟ್ರೇಲಿಯಾದಲ್ಲಿ ನಡೆದಂತಹ 1932ರ ಒಂದು ಅಸಾಮಾನ್ಯವಾದಂತಹ ಯುದ್ಧ. ಆದರೆ ಈ ಯುದ್ಧ ನಡೆದದ್ದು ಸಾಮ್ರಾಜ್ಯಗಳನ್ನು ವಶಪಡಿಸಿಕೊಳ್ಳೋದಕ್ಕೂ ಅಲ್ಲ, ಎರಡು ದೇಶಗಳ ಅಥವಾ ಸೈನ್ಯಗಳ ನಡುವೆ ಯುದ್ಧವೂ ಅಲ್ಲ. ಬದಲಾಗಿ ಅದು ಮನುಷ್ಯರು ಮತ್ತು ಎಮು ಪಕ್ಷಿಗಳ ವಿರುದ್ಧವಾಗಿ ನಡೆದಂತಹ ಮಹಾಕಾಳಗ. ಹೌದು, ಇದು ನಂಬೋಕ್ಕೆ ಸಾಧ್ಯವಾಗದಿದ್ದರೂ ಕಟು ಸತ್ಯವಾಗಿದೆ. ಅಷ್ಟಕ್ಕೂ ಈ ಎಮು ಪಕ್ಷಿಗಳ ವಿರುದ್ಧವಾದಂತಹ ಯುದ್ಧ ಯಾಕೆ ನಡೆಯಿತು? ಯುದ್ಧ ಎಷ್ಟು ದಿನಗಳ ಕಾಲ ನಡೆಯಿತು? ಅಂತಿಮವಾಗಿ ಯುದ್ಧದಲ್ಲಿ ಗೆದ್ದವರು ಯಾರು ಅನ್ನೋದರ ಕಂಪ್ಲೀಟ್ ವರದಿಯನ್ನು ನಾನಿವತ್ತು ನಿಮ್ಮ ಮುಂದೆ ಇಡುತ್ತಿದ್ದೇನೆ, ನೋಡ್ಕೋಬಿಡಿ ಗೆಳೆಯರೇ. ಅದು ಯಾವುದೋ ದೇಶದ ಭಾಗವಾಗಿ ಇನ್ಯಾವುದೋ ರಾಷ್ಟ್ರದಲ್ಲಿ ವಿದೇಶಿಯರೊಂದಿಗೆ ಜತೆಯಾಗಿ ಎದುರಾಳಿ ರಾಷ್ಟ್ರಗಳ ಯೋಧರೊಂದಿಗೆ ಹೋರಾಡಲು ಹೊರಟವರು ಕೋಟ್ಯಾಂತರ ಜನ. ಕಣ್ಣ ದೃಷ್ಟಿ ಹಾಯಿಸಿ ಮರುಗಿದ್ದವರು ಎಷ್ಟೋ ಜನ. 1914ರಿಂದ 1918ರವರೆಗೆ ನಡೆದಂತಹ ಮೊದಲ ಮಹಾಯುದ್ಧ ಬೃಹತ್ ವಿನಾಶವನ್ನೇ ಸೃಷ್ಟಿಸಿತ್ತು. ಸಾವಿಗೀಡಾದವರು, ಗಾಯಗೊಂಡವರು, ಗಂಡನನ್ನು ಕಳೆದುಕೊಂಡವರು, ಅನಾಥರಾದವರ ಸಂಖ್ಯೆಯ ಲೆಕ್ಕ ಇಟ್ಟವರು ಇದುವರೆಗೂ ಯಾರೂ ಇಲ್ಲ. ಇತಿಹಾಸಕಾರರು, ಸಂಶೋಧಕರು ಹೇಳುವಂತೆ 52 ತಿಂಗಳು ಯುದ್ಧದ ಲೆಕ್ಕವನ್ನು ತೆರೆದಿಡುತ್ತಾರೆ. ಸರಿಸುಮಾರು 1 ಕೋಟಿಗೂ ಅಧಿಕ ಸೈನಿಕರು ಯುದ್ಧ ಭೂಮಿಯಲ್ಲಿ ಸತ್ತಿದ್ದಾರೆ ಎಂಬುದು ಅಂಕಿ ಅಂಶಗಳು ಹೇಳುತ್ತವೆ. ಇದೆಲ್ಲವೂ ಒಂದು ಕಡೆ ಆದರೆ, ಅದೇ ಮಹಾಯುದ್ಧದಲ್ಲಿ ಭಾಗಿಯಾಗಿದ್ದ ಯೋಧರಿಗೆ ಆಸ್ಟ್ರೇಲಿಯಾ ಸರ್ಕಾರ ಒಂದಿಷ್ಟು ಕೃಷಿ ಭೂಮಿಯನ್ನು ನೀಡಿರುತ್ತದೆ. ಮಾಜಿ ಯೋಧರಾದಂತಹ ಕಾರಣ ಗೋಧಿ ಬೆಳೆಯನ್ನು ಬೆಳೆದು ಜೀವನ ಸಾಗಿಸಲು ಮುಂದಾಗ್ತಾರೆ. ಆದರೆ ಯುದ್ಧ ಮುಗಿಸಿ ಬಂದಿದ್ದಂತಹ ಆ ಮಾಜಿ ಯೋಧರಿಗೆ ಅಲ್ಲಿ ಎದುರಾಗಿದ್ದೇ ನಿಜವಾದಂತಹ ಮಹಾಯುದ್ಧ. ಎಂದಿಗೂ ಊಹಿಸಿಕೊಳ್ಳದ ಎಮು ಪಕ್ಷಿಗಳ ವಿರುದ್ಧವಾದಂತಹ ಮಹಾಕಾಳಗ. ಅಂದಹಾಗೆ ಎಮುಗಳು ವೇಗವಾಗಿ ಓಡಬಲ್ಲ ದೊಡ್ಡ ಗಾತ್ರದ ಹಾರಲಾರದಂತಹ ಪಕ್ಷಿಗಳು. ಅವು ಬಹುತೇಕ ಆಸ್ಟ್ರೀಚ್ಗಳಂತೆ ಕಾಣಿಸುತ್ತವೆ ಮತ್ತು ಬಹಳ ಬುದ್ಧಿವಂತ ಪಕ್ಷಿಗಳಾಗಿವೆ.
1932ರಲ್ಲಿ, ಅಂದರೆ ಮೊದಲೇ ಹೇಳಿದ ಹಾಗೆ ಮೊದಲನೆಯ ಮಹಾಯುದ್ಧದ ನಂತರ ಅನೇಕ ಆಸ್ಟ್ರೇಲಿಯಾದ ಸೈನಿಕರಿಗೆ ಕೃಷಿ ಭೂಮಿಯನ್ನು ನೀಡಲಾಗಿತ್ತು. ಆದರೆ ಪಶ್ಚಿಮ ಆಸ್ಟ್ರೇಲಿಯಾದ ಒಣ ಒರಟು ಪ್ರದೇಶಗಳಲ್ಲಿ ಕೃಷಿ ಮಾಡುವುದು ತೀರಾ ಕಷ್ಟಕರವಾಗಿತ್ತು. ಹಾಗೋ ಈಗೋ ಕ್ಲಿಷ್ಟಕರವಾದಂಥ ಈ ಭೂಮಿಯಲ್ಲಿ ಗೋಧಿ ಬೆಳೆಯನ್ನು ಬೆಳೆದಿದ್ದ ಮಾಜಿ ಸೈನಿಕರಿಗೆ ಇದ್ದಕ್ಕಿದ್ದ ಹಾಗೆ ಎದುರಾಗಿದ್ದೇ ಈ ಎಮು ಪಕ್ಷಿಗಳು. ಹೆಚ್ಚು ಕಡಿಮೆ 20,000ಕ್ಕೂ ಹೆಚ್ಚು ಎಮು ಪಕ್ಷಿಗಳು ಆಹಾರ ಮತ್ತು ನೀರನ್ನು ಹುಡುಕುತ್ತಾ ಈ ಗೋಧಿ ಗದ್ದೆಗಳತ್ತ ಮುಖ ಮಾಡ್ತವೆ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಬಂದಂಥ ಎಮು ಪಕ್ಷಿಗಳು ತಿನ್ನಲು ಪ್ರಾರಂಭಿಸುತ್ತವೆ. ಮಾಜಿ ಸೈನಿಕರಾಗಿದ್ದಂತಹ ಆ ರೈತರು ಅವುಗಳನ್ನು ಓಡಿಸಲು ಎಷ್ಟೇ ಪ್ರಯತ್ನಿಸಿದರೂ ಫಲಕಾರಿಯಾಗೋದೇ ಇಲ್ಲ. ಎಮುಗಳು ತುಂಬ ಚುರುಕು ಮತ್ತು ಚಾಣಾಕ್ಷತನವಾಗಿದ್ದಂತಹ ಕಾರಣ ಇದ್ದಬದ್ದ ಗೋಧಿ ಬೆಳೆಯನ್ನು ತಿಂದು ಮುಕ್ಕಲಾರಂಭಿಸುತ್ತವೆ. ಸುಮಾರು 20,000 ಎಮುಗಳ ಬಾಲವು ಟಚ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಆಸ್ಟ್ರೇಲಿಯಾ ಸರ್ಕಾರಕ್ಕೆ ಈ ವಿಷಯವನ್ನು ಮುಟ್ಟಿಸುತ್ತಾರೆ. ರೈತರು ತಮ್ಮ ಎಲ್ಲ ಬೆಳೆಗಳನ್ನು ಕಳೆದುಕೊಳ್ಳುವಂತಹ ಆತಂಕದಲ್ಲಿದ್ದ ಕಾರಣ ಎಮುಗಳನ್ನು ಎದುರಿಸಲು ಸರ್ಕಾರವು ಮೆಷಿನ್ ಗನ್ ಹೊಂದಿದ್ದಂತಹ ಸೈನಿಕರನ್ನು ಕಳುಹಿಸಿಕೊಡುತ್ತೆ. ಎಮುಗಳ ವಿರುದ್ಧ ಹೋರಾಟಕ್ಕೆ ಬಂದಂಥ ಸೈನಿಕರು ಹರೆ ಇದು ಯಾವ ಮಹಾ ಬಿಡು ಅಂತ ಹೇಳಿ ಬಂದೂಕಿನಿಂದ ಸುಡಲಾರಂಭಿಸುತ್ತಾರೆ. ಆದರೆ ಅದು ಸುಲಭವಾಗಿರಲಿಲ್ಲ. ಎಮುಗಳು ವೇಗವಾಗಿ ಓಡಬಲ್ಲ ಪಕ್ಷಿ ಆಗಿದ್ದರಿಂದ ಯೋಧರು ಒಡೆದಂತಹ ಗುಂಡೇಟಿಗೆ ಹೆದರಲೇ ಇಲ್ಲ. ಆ ಸೈನಿಕರು ಎಷ್ಟೇ ಗುಂಡುಗಳನ್ನು ಹಾರಿಸಿದ್ರೂ ಎಮುಗಳು ಗೋಧಿ ಬೆಳೆಯನ್ನು ತಿನ್ನುವುದು ಮಾತ್ರ ತಡೆಯಲು ಸಾಧ್ಯವಾಗಲೇ ಇಲ್ಲ. ಸುಮಾರು 8-10 ವಾರ ಎಮುಗಳ ವಿರುದ್ಧ ನಡೆದ ನಂಬಲು ಅಸಾಧ್ಯವಾದಂತಹ ಈ ಅಸಾಮಾನ್ಯ ಯುದ್ಧದಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಎಮುಗಳು ಮಾತ್ರ ಸಾವನ್ನಪ್ಪಿರುತ್ತವೆ. ಸೈನಿಕರು ತಂದಂಥ ಎಲ್ಲ ಮದ್ದುಗುಂಡುಗಳು ಕಿಸೆಯಲ್ಲೇ ಖಾಲಿಯಾಗಿ ಬಿಡುತ್ತವೆ. ಕೊನೆಗೆ ಎಮುಗಳ ವೇಗಕ್ಕೆ ಮತ್ತು ಅವುಗಳ ಚಾಣಾಕ್ಷತನಕ್ಕೆ ಬಂದಂಥ ಯೋಧರು ಅವುಗಳ ಮುಂದೆ ಮಂಡಿಯೂರಿ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಅಂತಿಮವಾಗಿ ಎಮುಗಳು ಈ ವಿಚಿತ್ರ ಯುದ್ಧದಲ್ಲಿ ಗೆಲುವನ್ನು ಸಾಧಿಸುತ್ತವೆ. ಅತ್ತ ಸೋತು ಸುಣ್ಣವಾಗಿದ್ದಂತಹ ಯೋಧರು ವಾಪಸ್ಸಾದರೆ ಇತ್ತ ರೈತರು ತಮ್ಮ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಇತರೆ ಮಾರ್ಗಗಳನ್ನು ಕಂಡುಕೊಂಡು ಅರೆಬರೆ ಗೋಧಿಯನ್ನು ಮನೆಗೆ ಕೊಂಡೊಯ್ಯುತ್ತಾರೆ. ಒಟ್ಟಾರೆ ಈ ಮಹಾ ಯಮು ಯುದ್ಧವು ಎಂದಿಗೂ ಅಜರಾಮರವಾಗಿದೆ. ಜನರಿಗೆ ಇದು ತಮಾಷೆ ಆದರೂ ಸೈನಿಕರ ಸಿಡಿಮದ್ದುಗಳಿಗೆ ಹೆದರದೆ ಯಮುಗಳು ಗೆದ್ದಿದ್ದು ಮಾತ್ರ ಆಶ್ಚರ್ಯ ಸಂಗತಿಯಾಗಿದೆ. ಕೆಲವೊಮ್ಮೆ ನಮ್ಮ ಎಲ್ಲ ಬುದ್ಧಿವಂತಿಕೆ ಮತ್ತು ಎಷ್ಟೇ ಶಕ್ತಿಶಾಲಿ ಯಂತ್ರಗಳಿದ್ದರೂ ಪ್ರಕೃತಿ ಮುಂದೆ ಎಲ್ಲವೂ ಶೂನ್ಯ ಅನ್ನೋದು ಅಷ್ಟೇ ಸತ್ಯವಾಗಿದೆ.